ಗೌರವಾನ್ವಿತ ಪ್ರಾಂಶುಪಾಲರು, ಸದಾ ಹಸನ್ಮುಖಿಯಿಂದನೇ ನಗ್ತಾ ಇರ್ತಕ್ಕಂಥ ವ್ಯಕ್ತಿತ್ವ ಹೊಂದಿರ್ತಕ್ಕಂಥವ್ರು ಬಿ ಆರ್ ಮುನಿಯಪ್ಪ ಸರ್ ಅವರು, ಅಧ್ಯಾಪಕ ವೃಂದದವರು, ಹಾಗೂ ಅದಕ್ಕಿಂತ ಹೆಚ್ಚಿನ ಇವತ್ತಿನ ಈ ಕಾರ್ಯಕ್ರಮದ ಮೆರುಗು, ಈ ಕಾರ್ಯಕ್ರಮದ ರೈಸಿಂಗ್ ಸ್ಟಾರ್ ಅಂತ ಹೇಳ್ತಕ್ಕಂಥ ನನ್ನೆಲ್ಲ first year, second year, third year ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಿಮ್ಮ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳು. ಹಾಗೂ ವೇದಿಕೆ ಮುಂಭಾಗದ ಹಾಸನಾಗಿರ್ತಕ್ಕಂಥ ಎಲ್ಲ electronic media and print media ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ. ಒಂದು ಸಡಗರದ ಹಬ್ಬ ಅಂತ ಹೇಳ್ಬೋದು. ಇವ್ರು ಬಂದು ಎರಡನೇ ತಾರೀಕು ಖಂಡಿತ ಮಾಡ್ಬೇಕು ಸರ್ ಅಂತಂದಾಗ ನಾನು ಖಂಡಿತ ಬರ್ತೀನಿ. ಬಟ್ ನಾನು ಬರ್ಬೇಕಾದ್ರೆ ನಾನು ಮಲೇಷ್ಯಾದಿಂದ ಬರ್ಬೇಕಾಗುತ್ತೆ, ನಾನು ಇಂಡಿಯಾದಲ್ಲಿ ಇರುವುದಿಲ್ಲ. ಖಂಡಿತವಾಗಿ ಬರ್ತೀನಿ, ದಯವಿಟ್ಟು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿ ಅಂತ ಕೇಳ್ಕೊಂಡೆ. ನಾನು ನಾನೇ ಅಡ್ವೈಸ್ ಮಾಡಿದೆ, ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಅಂತ ಮೂರು ಸರಿ ಹೇಳಿದೆ. ಯಾಕೆಂತಂದ್ರೆ ಇವತ್ತಿನ ದಿವಸ ಒಂದು ತರಗತಿವರು ಅಂದ್ರೆ ಒಂದು ಥರ್ಡ್ ಇಯರ್ ನಮ್ಮನ್ನು ಬಿಟ್ಟೋಗುತ್ತ ಸಮಯ ಇದು. ಬಹುಶಃ ನಾಳೆ ಅಥವಾ ನಾಳೆ ನಮ್ಮನ್ನು ಬಿಟ್ಟು ಹೋಗ್ತಾರೆ. ಕಾಲೇಜಿನ ನೆನಪು, ನಾವು ಅವ್ರು ಮಾಡ್ತಕ್ಕಂಥ ಸಂವಾದ ಜೀವನ ಪರ್ಯಂತ ಅವರಿಗೆ ಜ್ಞಾಪಕ ಇರತಕ್ಕಂಥ ದಿನ ಅಂತ ಇದ್ ಮಾಡಿ ಅಂತ. ಬಹುಶಃ ನಾವು ಕಾಲೇಜ್ ಡೇ ಇದ್ದಾಗ ಈ ಕಾರ್ಯಕ್ರಮ ತುಂಬಾ ಅದ್ಭುತ ಮಾಡ್ತಿದ್ವಿ, ತುಂಬಾ ಅದ್ಭುತ ಮಾಡ್ತಿದ್ವಿ. ಸೊ ಅವಾಗ್ಲೇ ಆ ರೇಂಜಲ್ಲಿ ಮಾಡ್ತಿದ್ದಾಗ ಹೀಗೇನಾಗ್ತಿದೆ ಅಂದ್ರೆ ಬರ್ತಾ ಬರ್ತಾ ಏನಾಗ್ತಿದ್ರೆ ಈ ಒಂದು ಇದು ಕ್ಷೀಣಿಸ್ತಾ ಇದೆ, ಕಮ್ಮಿ ಆಗ್ತಾ ಇದೆ. ಎಮೋಷನಲ್ ಅನ್ನೋದು, ಅಟ್ಯಾಚ್ಮೆಂಟ್ ಅನ್ನೋದು ತುಂಬಾ ಕಡಿಮೆ ಆಗ್ತಾ ಇದೆ. ಯಾವ ಕ್ಲಾಸಲ್ಲಿ, ಯಾವ ಕುಟುಂಬದಲ್ಲಿ, ಯಾವ ಕಂಪನಿದಲ್ಲಿ ಎಮೋಷನಲ್ ಅಟ್ಯಾಚ್ಮೆಂಟ್ ನಾವು ಇಟ್ಕೊಂಡಿರ್ತೀವಿ, ಅದು ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಕಮರ್ಷಿಯಲ್ ಕಾಣಿಸ್ಬಾರ್ದು. ಬಹುಶಃ ಸಾರು ಹೇಳ್ತಾ ಇದ್ದಾರೆ ನನ್ನ ಬಗ್ಗೆ, ಸ್ಪಾಟ್ ಅಲ್ಲಿ ಅಪ್ರೂವಲ್ ಕೊಡ್ತಾರೆ, ಸ್ಪಾಟ್ ಅಲ್ಲಿ ಅಪ್ರೂವಲ್ ಕೊಡ್ತಾರೆ ಅಂತ. ಒಂದು ನನ್ನ ವೀಕ್ನೆಸ್ ಏನು ಅಂತಂದ್ರೆ ನಾನು ಹೊಗಳಿದ್ರೆ ಕೆಲಸ ಮಾಡಲ್ಲ. ಕೀ ಪಾಯಿಂಟ್ ಕಣ, ನಾನು ಹೊಗಳಿದ್ರೆ ಕೆಲಸ ಮಾಡಲ್ಲ, ನನ್ನ ಹೊಗಳಬಾರ್ದು. Is my duty, ಇದು ನನ್ನ ಕೆಲಸ. ಇದು ಒಬ್ಬ ಹುಬ್ಬಿದ್ದ ಒಬ್ಬ ಉದ್ಯಮಿಯಾಗಿ ಒಂದು ತಾಲೂಕಿನ ಒಂದು ಅಭಿವೃದ್ಧಿಗೋಸ್ಕರ ಬಂದಾಗ ಅದು ನನ್ನ ಕೆಲಸ. ಅಲ್ಲಿ ನಾನು ಕೂತ್ಕೊಂಡ್ರೆ ಟೇಬಲ್ ಮೇಲೆ ಅದು ಇಟ್ಟಿದ್ರು. ಮೋಸ್ಟ್ಲಿ ಇದಾವುದೋ ಇನ್ವಿಟೇಷನ್ ನನಗೆ ಅನ್ಕೊಂಡು ಕೈಗೆ ಅನ್ಕೊಂಡೆ ನಾನು. ನೋಡಿದ್ರೆ ಬೋರ್ವೆಲ್ ಬೇಕು ಅಂತಂದ್ರು. ಇಮ್ಮಿಡಿಯೇಟ್ ಫೋನ್ ಮಾಡಿ ಬೋರ್ವೆಲ್ ನನಗೆ ಯಾವಾಗ ಹಾಕ್ತೀಯ ಬೋರ್ ಅಂತ ಕೇಳಿದ್ರು. ಅವ್ನು ಹೇಳಿದ, ಅಣ್ಣ ಇದು ಬೇಸಿಗೆ ಕಾಲ, ಒಂದ್ ತಿಂಗಳು ಬಿಟ್ಟು ಹಾಕಿದ್ರೆ ನೀರ್ ಸಿಗುತ್ತೆ ಅಂತಂದ್ರು. ಆಗ್ಲೇ ಅಪ್ರೂವಲ್ ಕೊಟ್ಟೆ, ಇಮ್ಮಿಡಿಯೇಟ್ ಬಂದು ಬೋರ್ ಹಾಕು ಅಂತ. ಯಾಕೆ ಹೇಳಿ, ಯಾಕಿರ್ಬೋದು ಹೇಳಿ? ನೋ, ಇದು ನನ್ನ ಕಾಲೇಜ್, ನನಗೂ ಸ್ವಲ್ಪ ಸ್ವಲ್ಪ ಇದೆಯಲ್ಲ, ಇದು ನನ್ನ ಕಾಲೇಜ್. ಸಾಕಷ್ಟು ಜನ ಮಕ್ಕಳು ಕೇಳ್ತಾ ಇದ್ರು, ಸರ್ ಕೇಳಿದ್ರು, ಸರ್ ಸಾಕಷ್ಟು ಜನ ಹೆಣ್ಮಕ್ಳು ಗಂಡ್ಮಕ್ಳು ದೂರ ಊರಿಂದ ಬರ್ತಾರೆ, ಮಧ್ಯಾಹ್ನ ಊಟ ಮಾಡಕ್ ಆಗ್ತಾ ಇಲ್ಲ, ಕ್ಯಾಂಟೀನ್ ಮತ್ತೆ ಕರೋನಾ ಇದು ಬಂದು ಯಾವ್ದು ಕೋಡ್ ಆಫ್ ಕಾಂಡಕ್ಟ್ ಬಂದು ಕ್ಯಾಂಟೀನ್ ಸ್ವಲ್ಪ ಲೇಟ್ ಮಾಡಿದೆ. ಬಹುಶಃ ಟೂ ಮಂತ್ಸ್ ಅಲ್ಲಿ ನಿಮ್ ಕ್ಯಾಂಟೀನ್ ಕೊಡ್ತೀನಿ. ಅದ್ಭುತವಾದ ಕಾಫಿ ಡೇ ಅಂಡ್ ಕ್ಯಾಂಟೀನ್, ಮೇಲೆ ಕಾಫಿ ಡೇ, ಕೆಳಗಡೆ ಕ್ಯಾಂಟೀನ್.
ಓಕೆ, ಹೊಸ ಕೋರ್ಸ್ ಬೇಕು ಅಂತಂದ್ರು. ಹೊಸ ಕೋರ್ಸ್ಗೆ ಬಿಲ್ಡಿಂಗ್ ಇಲ್ಲ, ರೂಮ್ಸ್ ಇಲ್ಲ ಅಂತಂದ್ರು. ನನಗೆ ಕೋಡ್ ಆಫ್ ಕಂಡಕ್ಟ್ ಬರುತ್ತಂತ ಭಯ, ಬೇಗನೆ ಪೂಜೆ ಮಾಡ್ಬಿಟ್ಟೆ. ಏನಕ್ಕೆ ಹೇಳಿ? ಬೇಗ ಬಿಲ್ಡಿಂಗ್ ವರ್ಕ್ ಸ್ಟಾರ್ಟ್ ಆಗ್ಲಿ, ರೂಮ್ಸ್ ಬರ್ಲಿ, ಅದ್ಭುತ ಆಗಿರ್ತ ರೂಮ್ಸ್ ಬರ್ಲಿ ಅಂತ. ಬಟ್ ನನಗ ಆಸೆ ಇದ್ದಿದ್ದೇನಂತಂದ್ರೆ ಮುಂದೆ ಡೆಮಾಲಿಷ್ ಮಾಡಿ ಅಲ್ಲಿ ಹೊಸ ಬಿಲ್ಡಿಂಗ್ ಕಟ್ಬೇಕು ಅನ್ನೋ ತುಂಬಾ ಆಸೆ ಇತ್ತು. ಬಟ್ ಸರ್ ಒಪ್ಲಿಲ್ಲ, ಇಲ್ಲ ಸರ್ ಅದು ಹಳೆ ಉಳಿಸ್ಕೊಳ್ಳೋಣ ಅಂತ. ಯಾಕೆಂತಂದ್ರೆ ಯಾವ ವ್ಯಕ್ತಿ ಕನಸನ್ನು ಹೊತ್ಕೊಂಡು ಹೋಗ್ತಾನೆ ಅವ್ನು ಯಾರು ಪುಷ್ ಮಾಡ್ಬೇಕಾಗಿಲ್ಲ, ನೀನ್ ಮಾಡು ಮಾಡು ಅಂತ ಮಾಡ್ಬೇಕಾಗಿಲ್ಲ. I am not Anjaneya. Anjaneya ಒಂದು ವೀಕ್ನೆಸ್ ಇದೆ, ಅವ್ನು ಹೇಳ್ಬೇಕು ಬೆಳಗ್ಗೆ ಸಾಯಂಕಾಲ, ಏ ನಿನ್ ಕೈಲಿ ಆಗುತ್ತೆ ಎದ್ದೇಳು ಎದ್ದೇಳು ಅಂತ. I am not Uttara Kumara. Uttara Kumar ಎಲ್ಲಿ ಗೊತ್ಕೋತಾರೆ ಹೇಳಿ? ಇಲ್ಲಲ್ಲ, ಅಲ್ಲಿ ಎಲ್ಲಿ ಅವ್ನ ಹೆಣ್ಮಕ್ಳು ಸಿಕ್ಕರೆ ಸಾಕು, ನಾನು ಹಂಗೆ ನೀನ್ ಹಿಂಗೆ ಅಲ್ವಾ? I am not Uttara Kumara. One more, I am not Abhimanyu. Why ಹೋಗೋದ್ ಗೊತ್ತು ಬರೋದ್ ಗೊತ್ತಿಲ್ಲ ಅವನಿಗೆ. ಎಲ್ಲದಕ್ಕೂ ಸಿದ್ಧವಾಗಿರ್ತಕ್ಕಂಥ ಒಂದು ಲೀಡ್ರು. ಬಟ್ ನಾನ್ ನಿಮ್ಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಾನು ನಿಮ್ಮ ಹತ್ರ ಪ್ರಾಮಿಸ್ ತಗೊಂತಾ ಇದ್ದೀನಿ, ಈ ಐದು ವರ್ಷದಲ್ಲಿ ಒಬ್ಬ ಶಾಸಕರು ಮಾಡಿದ್ರೆ ಆಗಲ್ಲ, ನಾವೆಲ್ಲ ಸೇರ್ ಮಾಡಿದ್ರೆ ಮುಳಬಾಗಲ್ ಅಭಿವೃದ್ಧಿ ಆಗೋದು. ಇಲ್ಲಿ ಕೂತಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಂದು ವ್ಯಕ್ತಿ I A S K A S ಹಾಗೆ ವಾಪಸ್ ಬಂದಾಗ ಆ ಪ್ರೌಢೆ ಬೇರೆ ಇರ್ತದೆ. ದಯವಿಟ್ಟು ಈ ಏಜ್ನ ಈ ಏಜ್ ಕ್ರಾಸ್ ಮಾಡ್ತಿದ್ರಲ್ಲ, ನೆಗ್ಲೆಕ್ಟ್ ಮಾಡಬೇಡಿ. ವಿದ್ಯಾರ್ಥಿ, ನನಗೂ ಮಧ್ಯಾಹ್ನ ಊಟ ಇರ್ಲಿಲ್ಲ, ಹಾಸ್ಟೆಲ್ಗೆ ಹೋದ್ರೆ ಸಿಗ್ತಾ ಇರ್ಲಿಲ್ಲ, ಎಷ್ಟೋ ದಿವಸ ಉಪವಾಸ ಇದ್ದು ಕ್ಲಾಸ್ ತಗೊಂಡಿದೀವಿ. ಬಟ್ ಆದ್ರೆ ಯಾವ ವ್ಯಕ್ತಿ ಕನಸನ್ನು ಎತ್ಕೊಂಡು ಓಡೋಗ್ತಾನಲ್ಲ ಅವ್ನು ಯಾರು ಹಿಂದೆ ತಡೆಯಕ್ಕಾಗಲ್ಲ. ಬಟ್ ಕನಸನ್ನು ಕಾಣಿ, ನಿಮ್ ಮುಟ್ಟುವಂತ ಕನಸನ್ನು ಕಾಣಿ. ನಿನ್ನೆ ನನಗೆ Times of Group and Icon ಮಲೇಷ್ಯಾದವರು interview ಕರೆದಿದ್ರು. Last eight days back ನನಗೆ the best Indian award business man award ಸಿಕ್ತು ನನಗೆ ಟೈಮ್ಸ್ ಗ್ರೂಪ್ ಇಂದ. ಅವರು ಮಲೇಷ್ಯಾಗೆ ರೆಕಮೆಂಡ್ ಮಾಡಿದ್ರು. ನೂರ ಇಪ್ಪತ್ತೈದು ಜನಕ್ಕೆ ಬ್ಯಾಂಗ್ಳೂರು ಇಂಡಿಯಾದಲ್ಲಿ ಕೊಟ್ಟರು. ಇಪ್ಪತ್ತೈದು ಜನ ಇಂಡಿಯಾದವ್ರನ್ನ ಸೆಲೆಕ್ಷನ್ ಮಾಡ್ತಾರೆ ಮಲೇಷ್ಯನ್ ಗೌರ್ಮೆಂಟ್ ಅವರು. ಅವ್ರು ನನ್ನ ಮಾತು ಕೇಳಿದ್ರು ನನಗೆ, ಸಾಕಷ್ಟು ಜನ ಒಂದು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಕೇಳಿದ್ರು, ನೀವು ಹೇಗೆ ಪ್ಲಾನ್ ಮಾಡ್ತಿದ್ರ ಬಿಸ್ನೆಸ್ ಅಂತ. ಹದಿಮೂರು ಸಾವಿರ ಜನ ಕೆಲಸ ಕೊಟ್ಟಿದ್ದೀರಾ, ಏಳು ಕಂಪನಿ ಓಪನ್ ಇದೆ, how can handle, ಹೆಂಗೆ ಹ್ಯಾಂಡಲ್ ಮಾಡ್ತೀರಾ? ಅಂದ್ರೆ ಮನೆಯವರು ಬಂದು ಹ್ಯಾಂಡಲ್ ಮಾಡ್ಬೇಕಾಗಿಲ್ಲ. ಯಾವತ್ತು ಒಂದು ಗುಡ್ ಅಡ್ಮಿನಿಸ್ಟ್ರೇಷನ್ ಬಿಲ್ಡ್ ಮಾಡ್ತೀವಿ, ಗುಡ್ ತಾಲೂಕಾಗುತ್ತೆ. ಯಾವತ್ತು ಒಂದು ಪಾಸಿಟಿವ್ ವೈಬ್ರೇಷನ್ ನ ಮನೆಯವ್ರನ್ನ ಬಿಲ್ಡ್ ಮಾಡ್ತೀವಿ, ಆ ಮನೆ ಉದ್ಧಾರ ಆಗುತ್ತೆ. ಇವತ್ತು ನನ್ನ ಎಂಪ್ಲಾಯ್ಸ್ ಇದ್ದಾರೆ, I am spending five crores every month salary, but I am proud my employees. ಯಾಕೆ ಹೇಳಿ? ಇವತ್ತು ನನ್ನ ಜೀವ ಅವರೇ. ನನ್ನ ಎಂಪ್ಲಾಯ್ಸ್ ನ ತಾಳ್ಮೆ, ಅವರ ಒಂದು ಇದು ಈ ಮಟ್ಟಕ್ಕೆ ಬಂದಿದೆ. ನಾನು ಓನ್ಲಿ ಫಾರ್ ಐಡಿಯಾ ಶೇರ್ ಮಾಡ್ತೇನೆ ಅಷ್ಟೇ. ಹಿಂಗ್ ಅವ್ರನ್ನ ಶೇರ್ ಮಾಡೋದು, ಅದು ಇಂಪ್ಲಿಮೆಂಟ್ ಮಾಡೋದೆಲ್ಲ ಬಂದು ನನ್ನ ಎಂಪ್ಲಾಯ್ಸ್. ಯಾವ ಎಂಪ್ಲಾಯ್ಸ್ ನ ಯಾವ ನಮ್ಮ, ನಾನೊಂದು ಮಾತಾಡಿ, ಇವ್ರ ಅಡ್ಮಿನಿಸ್ಟ್ರೇಟಿವ್ ಗ್ರೂಪ್ ಇದೆ, ನಿಮ್ಮ ನಮ್ಮ ಟೀಚರ್ಸ್ ಗ್ರೂಪ್ ಇದೆ, ಇವ್ರು ಎರಡು ಗುಂಪಾಗ್ಬಿಡ್ಲಿ, ನೀವು ಮೂರು ಗುಂಪಾಗ್ತೀರಿ. ನಿಮ್ಮಲ್ಲಿ ಒಗ್ಗಟ್ಟಿದ್ರೆ ಈ ಒಂದು ಸ್ಕೂಲ್ನ ಯಾವ ಮಟ್ಟಕ್ಕೆ ಬೇಕಾದ್ರೆ ಕಾಲೇಜ್ ತಗೊಂಡೋಗ್ಬೋದು. ಇದಕ್ಕೆ ಒಂದು ಜಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ತಾಳ್ಮೆ, ತಾಳ್ಮೆ, ತಾಳ್ಮೆ ಎಲ್ಲದಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ಏಜ್ ಗೊತ್ತಾ ಪ್ರಾಣಿಗಳಲ್ಲಿ ಯಾವ್ದಕ್ಕಿರ್ಬೋದು ಹೇಳಿ?
ಮನುಷ್ಯನ್ಗ ಪಕ್ಷಿಗೆ ಯಾವ ಪಕ್ಷಿಗೆ ಅತಿಯಾದ ಏಜ್ ಇದೆ? ಈಗಲ್. ನಲವತ್ತು ವರ್ಷಕ್ಕೆ ಅದು ಒಂದ್ ಸಾವು ಸಾಯುತ್ತೆ. ನಲವತ್ತು ವರ್ಷಕ್ಕೆ ಅದು ಟೋಟ್ಲಿ ಏಜ್ ಎಪ್ಪತ್ತು ವರ್ಷ. ನಲವತ್ತು ವರ್ಷಕ್ಕೆ ಅದು ಕ್ಷೀಣಿಸುತ್ತೆ. ಊಟ ಮಾಡಿ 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 ಅದು ಕೊಕ್ಕೇನಾಗುತ್ತೆ, ಬಗ್ಗುತ್ತೆ, ತಿನ್ಲಿಕ್ಕಾಗೋದಿಲ್ಲ, ಕಾಲು ಹಿಡಿಯುತ್ತೆ, ಈ ತರ ಆಗುತ್ತೆ, ರೆಕ್ಕೆ ಭಾರ ಆಗುತ್ತೆ. ನಲವತ್ತು ವರ್ಷಕ್ಕೆ ಎದ್ದೇಳಕ್ಕಾಗಲ್ಲ. ಯಾವ ವ್ಯಕ್ತಿ ಯಾವ ಪಕ್ಷಿ ದುಡಿದಿದ್ದವನ್ನ ತಗೊಂಡು ಅದು ಒಂದು ಒನ್ ಫಿಫ್ಟಿ ಡೇಸ್ ಅಂದ್ರೆ I mean ನೂರ ಐವತ್ತು ದಿವಸ ಅದು ಬೆಟ್ಟ ಸೇರ್ಕೊಳ್ಳುತ್ತೆ. ಏನಕ್ಕೆ ಗೊತ್ತಾ? ಅದನ್ನ ಮೂತಿಲಿ ಹೊಡೆದು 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 ಅದನ್ನ ಮತ್ತೆ ಹೊಸ ತರಿಸ್ಕೊಳ್ಳುತ್ತೆ, ಹೊಸ ಪುಕ್ಕ ತರಿಸ್ಕೊಳ್ಳುತ್ತೆ, ಹೊಸ ಕಾಲ್ ತರಿಸ್ಕೊಳ್ಳುತ್ತೆ. ಎಗೇನ್ will start life. ನಲವತ್ತು ವರ್ಷಕ್ಕೆ ಮತ್ತೆ ಎಗೇನ್ ಸ್ಟಾರ್ಟ್ ಮಾಡುತ್ತೆ. ಯಾವ ವ್ಯಕ್ತಿ ತಾಳ್ಮೆಯಿಂದ ಇರ್ತಾನೆ, ಯಾವ ವ್ಯಕ್ತಿ ಪೇಷನ್ಸ್ ತಳಿತಾನೆ, ಅವ್ನ್ ಖಂಡಿತ ಅವ್ನ ಗೆರೆ ಮುಟ್ಟೆ ಮುಡ್ತಾನೆ. ಸಾಕಷ್ಟು ಜನ ಎಕ್ಸಾಂಪಲ್ಸ್ ಇದ್ದಾರೆ. ನೀವುಗಳು I A S K A S ಮಾಡ್ತೀನಿ ಅಂದ್ರೆ ಖಂಡಿತವಾಗ್ಲೂ ಪ್ರತಿ ವರ್ಷ ನಾನು ಇಲ್ಲಿ ನಿಮ್ ಕ್ಯಾಂಪ್ ಮಾಡಿಸ್ತೀನಿ, ಪ್ರತಿ ವರ್ಷ. ನೀವು ರೆಡಿ ಅಂದ್ರೆ ನೆಗ್ಲಿಜೆಂಟ್ ಮಾಡಬಾರ್ದು. ಅದು ನೆಗ್ಲಿಜೆನ್ಸಿ ಮಾಡಿದ್ರೆ ಖಂಡಿತ ಆಗುತ್ತೆ. ಯಾಕಂದ್ರೆ ಏನ್ ಹೇಳಿ, ಪುಕ್ಸಟ್ಟೆ ಆದ್ರೆ ಒಂಥರ ಧರ್ಮಶಾಲೆ ಇದ್ದಂಗೆ ಅದು. ಅದೇ ಫ್ರೀಯಾಗಿ ಮಾಡ್ತಾ ಬಿಡು ಶಾಸಕರು ಹೋಗೋಣ ಅಂತ. ನಿಮಗೆ ಆ ಕಲೀಜ ಇದ್ರೆ, ನಿಮಗೆ ಅದ್ ಮಾಡ್ಬೇಕಂತ ಬರ್ನಿಂಗ್ ಡಿಸೈರ್ ಇದ್ರೆ, ಅದು ಡಿಸೈರ್ ಅಲ್ಲ, ಬರ್ನಿಂಗ್ ಡಿಸೈರ್ ಇದ್ರೆ ಖಂಡಿತವಾಗ್ಲೂ ಈ ಶಾಸಕರು ಮಾಡೇ ಮಾಡಿಸ್ತೀನಿ. ಯಾಕೆ ಗೊತ್ತಾ? ಐದು ವರ್ಷಕ್ಕೆ ಆದ್ಮೇಲೆ ಒಂದು ಯಾವ್ದೋ ತಹಸೀಲ್ದಾರು ಇದು ಯಾರೋ I A S K S ನನ್ನ ತಾಲೂಕು ವಾಪಸ್ ಬಂದ್ರೆ ನನ್ನ ಮಗು ಬಂತಪ್ಪ ಅಂತ ಹೇಳ್ಕೊಬೋದು, ಆ ಪ್ರಶಂಸೆ ಮಡಿಬೋದು. ಸೊ ದಯವಿಟ್ಟು ಇವತ್ತಿನ ಒಂದು ದಿವಸ ತುಂಬಾ ಖುಷಿ ತರ್ತಕ್ಕಂಥ ವಿಷಯ, ತುಂಬಾ ಖುಷಿ ಆಗ್ತಾ ಇದೆ. ಸೊ ಒಂದು ನನ್ನೆಲ್ಲ ಒಂದು ಸೆಕೆಂಡ್ ಇಯರ್ ಫಸ್ಟ್ ಇಯರ್ ಅವ್ರಿಗೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಸೀನಿಯರ್ಸ್ ನಮ್ಮನ್ನು ಬಿಟ್ಟು ಹೋಗ್ತವ್ರೆ, ಎಲ್ಲ ಸೀನಿಯರ್ಸ್ ಏನು ನಮ್ಮ ಥರ್ಡ್ ಇಯರ್ ಬಿಟ್ಟು ಹೋಗ್ತೀವಿ, ದಯವಿಟ್ಟು ಎದ್ದು ನಿಲ್ಕೊಳ್ಳಿ, ದಯವಿಟ್ಟು ಎದ್ದು ನಿಲ್ಕೊಳ್ಳಿ. ಫೈನಲ್ ಇಯರ್ ಫೈವ್ ಹೊಡೀರಿ, ಇರೋ ಹಾಗೆ ನಿಲ್ಕೊಂಡ್ರೆ ಏನ್ ಮಾಡ್ರ మీకు ಅರ್ಜೆಂಟ್ ಆಗಿ ಒಟ್ಟು ಊರನ್ನ ಹೆತ್ತ ತಾಯಿನ ನಿಮಗೆ ಕಲಿಸ್ಕೊಟ್ಟಿರ್ತಕ್ಕಂಥ ಈ ಗ್ರೇಡ್ನ ಯಾರು ಟೀಚರ್ಸ್ ಇದ್ದಾರೆ, ದಯವಿಟ್ಟು ಇವತ್ತು ಮರಿಬೇಡಿ ಅಂತ ಹೇಳ್ತಾ, ಒಮ್ಮೊಮ್ಮೆ ನಿಮ್ಮ ಸುಖವನ್ನ ಕಾಣಿ ಉದ್ದೇಶವಾಗಿರ್ಲಿ, ಅದ್ಭುತ ಕಾಣಿ ಉದ್ದೇಶವಾಗಿರ್ಲಿ, ಒಮ್ಮೊಮ್ಮೆ ಕಾಲೇಜ್ ಕಡೆ ನಿಮ್ಮ ಗಮನವಿರ್ಲಿ ಅಂತ ಹೇಳ್ತಾ, ಅಟ್ಲೀಸ್ಟ್ ವರ್ಷಕ್ಕೆ ಒಮ್ಮೆ ಒಂದ್ ದಿವ್ಸಕ್ಕಾದ್ರೂ ಈ ಕಾಲೇಜ್ ಭೇಟಿ ಮಾಡಿ ಒಂದು ಅವಕಾಶ ನಿಮಗೆ ಕೊಡ್ಲಿ ಅಂತ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಶುಭಾಶಯ ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.